Showman Prem, action prince Dhruva KD ಕಣದಲ್ಲಿ ಬಿಗ್ ಸ್ಟಾರ್ಸ್. ಬೆಂಕಿ ಚೆಂಡಿನ ಜೊತೆ ಕಣಕ್ಕಿಳಿದ ಸತ್ಯವತಿ ಉರುಫ್ ಶಿಲ್ಪಾ ಶೆಟ್ಟಿ. ಕೆಡಿ ಅಂಗಳದಲ್ಲಿ ಉಪೇಂದ್ರ, ಪ್ರಿಯಾಂಕಾ, ಮಾಲಾಶ್ರೀ, ಆರಾಧನಾ ಪ್ರತ್ಯಕ್ಷ. ಸ್ಯಾಂಡಲ್ವುಡ್ ಶೋಮ್ಯಾನ್ ಜೋಗಿ ಪ್ರೇಮ್ ಹಾಗೂ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಕಾಂಬಿನೇಷನ್ನಲ್ಲಿ ಮೂಡಿ ಬರ್ತಿರೋ high voltage action thriller cinema KD. ಈ ಚಿತ್ರಕ್ಕಾಗಿ ಇವತ್ತು ಕನ್ನಡ ಚಿತ್ರರಂಗ ಮಾತ್ರವಲ್ಲ, ಆಲ್ ಓವರ್ ಇಂಡಿಯಾ ಕಣ್ಣರಳಿಸಿದೆ. Bollywood Baba Sanjay Dutt, Btown hot beauty Shilpa Shetty ಜೊತೆಗೆ ಗಂಧದ ಗುಡಿಯ ಬಿಗ್ ಸ್ಟಾರ್ಗಳಾದ ಕ್ರೇಜಿ ಸ್ಟಾರ್ ರವಿಚಂದ್ರನ್, ರಮೇಶ್ ಅರವಿಂದ್ ಸೇರಿದಂತೆ ಹಲವರು ಈ ಸಿನಿಮಾದಲ್ಲಿದ್ದಾರೆ. ಅಷ್ಟಕ್ಕೂ ಇದೆಲ್ಲ ನಿಮಗೆ ಗೊತ್ತಿರೋ ವಿಚಾರವೇ. ತಾಜಾ ಸಮಾಚಾರ ಏನಂದ್ರೆ, ಕೆಡಿ ಬಳಗದಿಂದ ಅದೊಂದು ಫೋಟೋ ಹೊರಬಿದ್ದಿದೆ. ಆ ಫೋಟೋದಲ್ಲಿ ಬಹದ್ದೂರ್ ಹೀರೋ ಧ್ರುವ ಸರ್ಜಾ, ಬಾಲಿವುಡ್ ನಟಿ ಶಿಲ್ಪಾ ಶೆಟ್ಟಿ ಜೊತೆಗೆ real star Upendra, Priyanka Upendra, action queen Malashri ಹಾಗೂ ಅವರ ಮಗಳು ಆರಾಧನಾ ರಾಮ್ ಇದ್ದಾರೆ. ಸದ್ಯ ಇದೊಂದು ಫೋಟೋ ಸಂಚಲನ ಸೃಷ್ಟಿಸಿದೆ. ಈ ಎಲ್ಲಾ ಧ್ರುವ ತಾರೆಗಳು ಕೆಡಿ ಚಿತ್ರದಲ್ಲಿ ಬಣ್ಣ ಹಚ್ಚಿರಬಹುದು. ಬಹುತಾರಾಗಣದ ಕೆಡಿಯಲ್ಲಿ ನಮ್ಮ ಈ ಎಲ್ಲಾ ತಾರೆಗಳು ಮಿನುಗಿರಬಹುದು. ಹೀಗೊಂದು ಸಂಶಯ ಎಲ್ಲರನ್ನ ಕಾಡ್ತಿದೆ. ಅಷ್ಟಕ್ಕೂ ಈ ಫೋಟೋದ ಬಗ್ಗೆ ಸ್ಪಷ್ಟ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋದಂತೂ ಸತ್ಯ. ಕೆಡಿ ಕಣದಲ್ಲಿ ಬಿಟೌನ್ ತಾರೆಯ ಜೊತೆ ಸಮಾಗಮಗೊಂಡಿರೋ ಸ್ಯಾಂಡಲ್ವುಡ್ ಸ್ಟಾರ್ಗಳನ್ನ ನೋಡಿ ಸಿನಿಮಾ ಪ್ರೇಮಿಗಳು ಹುಚ್ಚೆದ್ದಿದ್ದಾರೆ. ಪ್ರೇಮ್ ಸಾಹೇಬ್ರು ಸೌತ್ ನಾರ್ತ್ ತಾರೆಯರನ್ನೆಲ್ಲ ಒಟ್ಟುಗೂಡಿಸಿ ಮ್ಯಾಜಿಕ್ ಮಾಡೋದಕ್ಕೆ ಹೊರಟಂತಿದೆ ಅಂತ ಮಾತನಾಡ್ಕೊಳ್ತಿದ್ದಾರೆ. ಅಷ್ಟಕ್ಕೂ ಇವರೆಲ್ಲ ಒಟ್ಟಾಗಿದ್ದು ಕೆಡಿ ಚಿತ್ರಕ್ಕಾಗಿನಾ ಅಥವಾ ಯಾವುದಾದ್ರೂ ಪಾರ್ಟಿಯಲ್ಲಿ ಈ ಎಲ್ಲಾ ತಾರೆಗಳ ಸಮಾಗಮವಾಯ್ತಾ ಗೊತ್ತಿಲ್ಲ. ಆದ್ರೆ ಇದೊಂದು ಫೋಟೋ ಕಲಾಭಿಮಾನಿಗಳ ತಲೆ ಕೆಡಿಸಿರೋದಂತೂ ಸತ್ಯ. ಅಂದ್ಹಾಗೆ ಕೆಡಿ ಸಿನಿಮಾದಲ್ಲಿ ಬಾಲಿವುಡ್ ನಟಿ ಶಿಲ್ಪಾ ಶೆಟ್ಟಿ ಸತ್ಯವತಿ ಪಾತ್ರ ಪ್ಲೇ ಮಾಡ್ತಿದ್ದಾರೆ. ಈಗಾಗಲೇ ಶಿಲ್ಪಾ ರೆಟ್ರೋ ಲುಕ್ ರಿವೀಲ್ ಆಗಿದ್ದು, ಸತ್ಯವತಿ ದರ್ಬಾರ್ ನೋಡೋದಕ್ಕೆ ಸಿನಿಮಾ ಪ್ರೇಮಿಗಳು ಕಾತುರರಾಗಿದ್ದಾರೆ. ಇನ್ನು ಕೆಡಿ ಸಿನಿಮಾದ ಬಗ್ಗೆ ಹೆಚ್ಚೇನೂ ರಿವೀಲ್ ಮಾಡದೆ ಕುತೂಹಲ ಕಾಯ್ದಿರಿಸಿಕೊಂಡಿರೋ ಪ್ರೇಮ್ ಸಾಹೇಬ್ರು ಇತ್ತೀಚೆಗೆ ಖಾಸಗಿ ಪತ್ರಿಕೆಯೊಂದಕ್ಕೆ ನೀಡಿದ ಸಂದರ್ಶನವೊಂದರಲ್ಲಿ 42 ದಿನಗಳ ಕಾಲ ನಡೆದ ನೈಟ್ ಶೂಟಿಂಗ್ ಬಗ್ಗೆ ಮಾಹಿತಿಯನ್ನ ಹೊರಹಾಕಿದ್ರು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಭರ್ತಿ 42 ದಿನಗಳ ಕಾಲ ಚಿತ್ರೀಕರಣ ನಡೆದವು. ಆ 42 ದಿನವೂ ನೈಟ್ ಶೂಟಿಂಗೇ ಆಗಿತ್ತು. ಒಂದೇ ಶೆಡ್ಯೂಲ್ನಲ್ಲಿ ರಾತ್ರಿ ವೇಳೆ ಚಿತ್ರೀಕರಣ ಹಮ್ಮಿಕೊಂಡ ನಮ್ಗೆ ಸಂಜು ಬಾಬಾ ಫುಲ್ ಸಪೋರ್ಟ್ ಮಾಡಿದ್ರು ಅಂತ ಹೇಳಿಕೊಂಡಿದ್ರು.
ಅಂದಹಾಗೆ ಈ ಚಿತ್ರದಲ್ಲಿ ಸಂಜಯ್ ದತ್ ವಿಶಾಲ್ ಅಗ್ನಿಹೋತ್ರಿ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಕಾಳಿದಾಸ ಅಲಿಯಾಸ್ ಆಕ್ಷನ್ ಪ್ರಿನ್ಸ್ ಎದುರು ಘರ್ಜಿಸಿದ್ದಾರೆ. ಬೆಳ್ಳಿತೆರೆ ಮೇಲೆ ಹೇಗಿರಲಿದೆ ಅಧೀರ ಹಾಗೂ ಕಾಳಿದಾಸನ ಘರ್ಜನೆ ಅನ್ನೋದನ್ನ ಕುತೂಹಲದಿಂದ ಕಾದು ನೋಡಬೇಕು. ಒಟ್ನಲ್ಲಿ ಕೆಡಿ ಖಡಕ್ಕಾಗೇ ರೆಡಿಯಾಗ್ತಿದೆ. ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆ ಕೆವಿಎನ್ ಕೋಟಿ ಕೋಟಿ ಬಂಡವಾಳ ಸುರಿದು ಕೆಡಿನ ಕೆಂಡ ಕೆಂಡದ ಹಾಗೇನೇ ನಿರ್ಮಿಸಿದೆ. ಆ ಸುಡು ಸುಡು ಕಣದಲ್ಲಿ ಬಾಲಿವುಡ್ನ ಗರ್ಮಿ ಬ್ಯೂಟಿ ನಾಚ್ ಮೇರಿ ರಾಣಿ ಕುಣಿದು ಕುಪ್ಪಳಿಸಿದ್ದಾಳೆ. ಅಷ್ಟಕ್ಕೂ ಆಕೆ ತನ್ನ ಬಳುಕೋ ಸೊಂಟ ಕುಣಿಸಿರೋದು ಬೆಂಕಿ ಚೆಂಡು ಧ್ರುವ ಜೊತೆಗ ಅಥವಾ ಅಧೀರ ಸಂಜು ಬಾಬಾ ಜೊತೆಗ ಅನ್ನೋ ಕ್ಯೂರಿಯಾಸಿಟಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಎನಿವೆ ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಇದೇ ಏಪ್ರಿಲ್ 22ರಂದು ಬೆಳ್ಳಿ ತೆರೆಗೆ ಕೆಡಿ ಗ್ರ್ಯಾಂಡ್ ಎಂಟ್ರಿ ಕೊಡಬೇಕಿತ್ತು. ಆದ್ರೀಗ ಕೆಡಿ ರಿಲೀಸ್ ಡೇಟ್ ಮುಂದಕ್ಕೆ ಹೋಗಿದೆ ಅನ್ನೋ ಸುದ್ದಿ ಇದೆ. 5 ಭಾಷೆಯಲ್ಲಿ ಕೆಡಿ ತಯಾರಾಗ್ತಿದ್ದು ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಎಂಟ್ರಿ ಕೊಡಲಿದೆ ಅನ್ನೋದಂತೂ ಸತ್ಯ.